ಮೈಸೂರು ಬಿಟ್ಟಿರೋದು.
5 ಗಂಟೆಗೆ ಬಿಟ್ಟು ಇಷ್ಟೊತ್ತಾಯಿತು.
9 ಗಂಟೆಗೆ ಇಲ್ಲಿಗೆ ಬಂದೆ.
ಹಾಂ ಹಾಂ
ಇವಾಗ 10:30.
ಹಾಂ ಹಾಂ
ಇವಾಗ ಡೀಲ್ ಕ್ಲೋಸ್ ಆಯಿತು.
ಓಕೆ ಅಲ್ವಾ ಗಾಡಿ? ಫುಲ್ ಖುಷಿ ನೋಡಿ,
ಇವಾಗ ತಗೊಂಡು ಹೋಗ್ತಾ ಇದ್ದೀನಿ.
ಫುಲ್ ಖುಷಿ, ಫುಲ್ ಖುಷಿ ಅವರು ಮೈಸೂರಿಂದ ಬಂದವರು. Maya ಸೇಲ್ ಆಗೋಯ್ತು ನೋಡಿ, ಹೋಗ್ತಾಯ್ತು ಲಾಸ್ಟ್. ಇನ್ನೇನು ಎಲ್ಲಿ ಕಾಣಿಸುತ್ತೆ, ದೂರ ಹೋಗ್ತಾಯ್ತು ತುಂಬ ದೂರ. We gonna miss sir. ನೋಡಿ ನಡ್ಕೊಂಡು ಹೋಗ್ತಿದ್ದೆಲ್ಲ ಫೋನ್ ಪೇದಲ್ಲಿ ಐತೆ, ಸೇಲ್ ಆಗೋಯ್ತು. ಓಕೆ, ಖುಷಿನಾ ಬ್ರೋ?
ಖುಷಿ ಬ್ರೋ,
ಮೈಸೂರಿಂದ ಬಂದಿರೀರ, ನಮ್ಮ ಮಾಯನ್ ಚೆನ್ನಾಗಿ ನೋಡ್ಕೊಂಬಿಡಿ,
ಖುಷಿ ಇಲ್ಲ ಅಂದಿದ್ರೆ ಮೈಸೂರಿಂದ ಬರ್ತಿದ್ದ.
ಮಾಯನ್ ಚೆನ್ನಾಗಿ ನೋಡ್ಕೊಳ್ಳಿ ಖಂಡಿತ. ಎಲ್ಲ ಸೇಲ್ ಆಯಿತು. ಸೊ ಕ್ಯಾಶ್ ತಗೊಂತಿದ್ದೀವಿ. ಕಾರ್ತಿಕ್ ಬಂದವನೆ. ಹಾಯ್ ಕಾರ್ತಿಕ್.
ಹಲೋ, ಸ್ವಲ್ಪ ಹಿಂದೆಯಿಂದ
ನೋಡ್ಬೋದು Maya's last ride ನೋಡ್ಕೊಂಬಿಡಿ ಬಾಯ್ಸ್. ಬೆಳ್ಕಲ್ಲಿ ನಿಲ್ಸಿದೀನಿ. ಗೋಪ್ರೋ ಸ್ಟಿಕ್ಕರ್ ಒಂದೈತೆ, ಇದು ಬರುತ್ತಾ ಬಂದ್ಬಿಡುತ್ತೆ ಗೋಪ್ರೋದು. ಆಮೇಲೆ ಸೇವ್ ಟು ಸ್ಟ್ರೋಕ್ ಎಲ್ಲ ತಗೊಂತಾರೆ. ಟೂಲ್ಸ್ ಸಿಕ್ಕಿದ್ದೀನಿ ಸ್ವಲ್ಪ, ಇದೊಂದು ಸ್ವಲ್ಪ ಎತ್ಕೊಂಡ್ಬಿಡ್ಬೇಕು, ಬೇಜಾನವಪ್ಪ ಟೂಲ್ಸು. ಆಮೇಲೆ ಇನ್ನೇನಿಲ್ಲ, ಅಷ್ಟೇ. ಹಾಕ್ಬಿಡ ಮಖದ ಮೇಲೆ ಹಾಕ್ಬಿಡ ಬಾಟಲ್ನ. ಆಮೇಲೆ ರೈನಾಕ್ಸ್ದೊಂದು ಐತೆ, ಅದು ಬಿಟ್ಟರೆ ಇನ್ನೇನಿಲ್ಲ. ಕೀ ಎಲ್ಲ ಕೊಟ್ಟಿದ್ದೀನಿ, ಹೊಸ ಬ್ಯಾಟ್ರಿ ಎಲ್ಲ. ಅವ್ರು ಕ್ಯಾಶ್ ಕೊಡ್ತಾರೆ ನೋಡಿ, ಎಷ್ಟು ಚೆನ್ನಾಗಿ ಕಾಯ್ತಾರೆ. ಅವರೇ ಓನರು, ನೋಡ್ಬೋದು, ಅವರೇ ಓನರ್. ಮೈಸೂರಿಂದ ಬಂದವ್ರು ಪಾಪ. ಟೈಮ್ ಬಂದ್ಬಿಟ್ಟು ತುಂಬ ಲೇಟ್ ಆಗೈತೆ. ಸೊ ಕ್ಯಾಶ್ ಲೆಕ್ಕ ಹಾಕ್ಕೊಂಬಿಟ್ಟು ನಾನು ಇವಾಗ ನಿಮ್ಗೆ ಹೋಗೋದು ವಿಡಿಯೋ ತೋರಿಸ್ತೀನಿ. ಇವಾಗ ನಮ್ಮ ಕಾರ್ತಿ ರೈಡ್ ಹೋಗ್ತಾವನೆ, ಲಾಸ್ಟ್ ರೈಡ್ ಇನ್ maya. ನಾನು ಓಡಿಸ್ದೆ ಸಾಕು ಮಾಯಾನ. ಪೆಟ್ರೋಲ್ ಗಿಟ್ರೋಲ್ ಎಲ್ಲ ಐತೆ, ನೋಡೋಣಲ್ಲ maya ಬಗ್ಗೆ ಅಷ್ಟೇ. ನಮ್ಮ ಬಾಯ್ಸ್ ಎಲ್ಲ ದುಡ್ಡು ಎಣಿಸ್ತವ್ರೆ. ಸೊ ಪ್ರೈಸ್ ನಾನು ರಿವೀಲ್ ಮಾಡಲ್ಲ, ಅದೊಂದು ಇದು ಮಾಡ್ಕೊಳ್ರಿ. ನೋಡ್ರಪ್ಪ ಮಾಯಾನ, ಲಾಸ್ಟ್ ರೈಡ್ ಇನ್ maya. ನೋಡೋಣ ನೆಕ್ಸ್ಟ್ ಯಾವ್ದು ಬರುತ್ತೋ ಅನ್ನೋದು ಇರಲಿ. ಅವ್ನು ನೋಡಿ, ಅವ್ನು ನೋಡಿ ದುಡ್ಡು ಕಲ್ಲ. ಏ ಏ ಎತ್ಕೊಂಬಾರೋ ಎತ್ಕೊಂಬಾರೋ. ಅವ್ನು ನೋಡಿ, ಇವರೇ ಓನರು. ಇದೆಲ್ಲ ಫೋನ್ ಪೇದಲ್ಲಿ ಐತೆ, ಸೇಲ್ ಆಗೋಯ್ತು. ಓಕೆ, ಖುಷಿನಾ ಬ್ರೋ?
ಖುಷಿ ಬ್ರೋ,
ಮೈಸೂರಿಂದ ಬಂದಿರೀರ, ನಮ್ಮ ಮಾಯನ್ ಚೆನ್ನಾಗಿ ನೋಡ್ಕೊಂಬಿಡಿ,
ಖುಷಿ ಇಲ್ಲ ಅಂದಿದ್ರೆ ಮೈಸೂರಿಂದ ಬರ್ತಿದ್ದ.
ಮಾಯನ್ ಚೆನ್ನಾಗಿ ನೋಡ್ಕೊಳ್ಳಿ ಖಂಡಿತ. ಮೈಸೂರಿಗೆ ಬರ್ತೀನಿ,
ಆಗುತ್ತೆ, ನೀವೇ ಫೋಟೋ ತೆಗೆದು ಬಿಡಿ.
ಖಂಡಿತ ಮೈಸೂರಿಗೆ ಬರ್ತೀನಿ. ಸಿಗೋಣ. ನಮ್ಮ ಗಾಡಿನ ಇಟ್ಕೊಳ್ಳಿ, ನೋಡೋಣ ನೆಕ್ಸ್ಟ್ ಏನು ಮಾಡ್ತೀವೋ. ನೋಡಿ ನಮ್ಮ ಹುಡುಗರು ಯಾಕೆ ತಗೊಂಡು ವೀಡಿಯೋ ಮಾಡ್ತಾವನೆ ಅಂತಾರೆ. ಸೊ ಯೂಟ್ಯೂಬಲ್ಲಿ ಹಾಕ್ತೀನಿ.
ಹಾಕಿ, ಯೂಟ್ಯೂಬಲ್ಲಿ ಹಾಕಿ, ಇನ್ಸ್ಟಾಗ್ರಾಮಲ್ಲಿ ಹಾಕಿ, ಯಾವುದ್ರಲ್ಲಾದರೂ ಹಾಕಿ.
ಖುಷಿ, ಫುಲ್ಲು ಖುಷಿ. ಇವರು ಮೈಸೂರಿಂದ ಬಂದವರೇ, 9 ಗಂಟೆಯಿಂದ ಬಂದು ಇವಾಗ 10:30 11 ಗಂಟೆ ಆಲ್ಮೋಸ್ಟ್ ಆಗ್ತೈತೆ. ಇಷ್ಟೊತ್ತಿಗೆ ಡೀಲ್ ಕ್ಲೋಸ್ ಆಯ್ತು.
6 ಗಂಟೆಗೆ 5 ಗಂಟೆಗೆ ಮೈಸೂರು ಬಿಟ್ಟಿರೋದು.
5 ಗಂಟೆಗೆ ಬಿಟ್ಟು ಇಷ್ಟೊತ್ತಾಯ್ತು.
9 ಗಂಟೆಗೆ ಇಲ್ಲಿಗೆ ಬಂದೆ.
ಹಾಂ ಹಾಂ
ಇವಾಗ 10:30.
ಹಾಂ ಹಾಂ
ಇವಾಗ ಡೀಲ್ ಕ್ಲೋಸ್ ಆಯಿತು.
ಓಕೆ ಅಲ್ವಾ ಗಾಡಿ?
ಫುಲ್ ಖುಷಿ ನೋಡಿ,
ಇವಾಗ ತಗೊಂಡು ಹೋಗ್ತಾ ಇದ್ದೀನಿ.
ಫುಲ್ ಖುಷಿ ಅವರೆಲ್ಲ. ಇನ್ನು ನಾವೇ ನಮ್ಮ ಹುಡುಗರೆಲ್ಲ ತೊಗೊಂಡಾರೆ ನೋಡು, ಎಲ್ಲರೂ ಬಂದವ್ರೆ, ತುಂಬ ಜನ ಬಂದವ್ರೆ ನಮ್ಮ ಹುಡುಗರು. ಕ್ಯಾಶ್ ಗೀಶ್ ಎಲ್ಲ ತೊಗೊಂಡು ಫೋನ್ಪೇ ಮಾಡವ್ರೆ, ಅವ್ರದ್ದೆಲ್ಲ ಟ್ರಾನ್ಸ್ಫರ್ ಎಲ್ಲ ಮಾಡಿಸ್ಕೊಂತಾರಂತೆ. ನೋಡ್ಬೋದು. ನಂದು ಇದೊಂದು ಗಣೇಶ ಸ್ಟಿಕ್ಕರ್ ಐತೆ, ನೀವು ತೆಗೆದ್ಬಿಡು ಅಂದರೆ ತೆಗೆದ್ಬಿಡ್ತೀನಿ ಇವಾಗಲೇ, ಇದೇನು ಪರವಾಗಿಲ್ಲ
ಅದು ವ್ಲಾಗ್ ಮಾಡ್ತೇನೆ ನೀನ್ ಬಿಡು.
ಅಷ್ಟೇ. ಇನ್ನು ರೈನಾಕ್ಸ್ ನಂದೈತೆ, ಇನ್ನೇನಿಲ್ಲ ಬಾಯ್ಸ್ ಅಷ್ಟೇ. Maya got sailed, ಒಳ್ಳೆ ಡೀಲೇ ಆಗೈತೆ, ಪರವಾಗಿಲ್ಲ. ನೆಕ್ಸ್ಟ್ ಏನಾಗುತ್ತೋ ನೋಡೋಣ maya ಬಗ್ಗೆ. ಇನ್ನು ನೋಡ್ಬೋದು ಲಾಸ್ಟ್ ರೈಡ್. ಕೊನೆಗೆ ನಮ್ಮ ಕಾರ್ತಿ ಬಂದ, ಲೇಟ್ ಆಗೋಗಿತ್ತು ಬಟ್ ಆದರೂ ಬಂದ. ಸಿಗೋಣ ಕಣ, ಫೋನ್ ಹಾಕ್ತೀನಿ ನಾಳೆ.
Bye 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 guys, see you.
Bye bye, phone ಹಾಕ್ತೀನಿ, ಫೋನ್ ಹಾಕ್ತೀನಿ, ಬಾಯ್.
ಬಾಯ್ ಬಾಯ್.
ನಿಮಗೆ ಬಾಯ್ ಹೇಳಲ್ಲ. ಸೈನ್ ಹಾಕ್ಬಿಡಿ ಬ್ರೋ. ಅದು ಇದೊಂದು ಫಿಲ್ಮ್ ಮಾಡಿಸ್ಕೊತಾರೆ ಅವ್ರದ್ದು ಎಲ್ಲ ರೆಸಿಪ್ಟ್ಸ್ ಎಲ್ಲ. ಸೊ ಅಲ್ಲಿ ಫಿಲ್ ಮಾಡಾದ್ಮೇಲೆ ಬೇಕಂದರೆ ಇವ್ನು ನೋಡ್ರಿ, ಇವನಂತೂ. ಸೊ ನೋಡ್ಕೊಬೋದು, ಟೂಲ್ಸ್ ಎಲ್ಲ ಐತೆ, ಎತ್ಕೊಂಡ್ಬಿಡ್ತೀನಿ. ಸೊ ನೋಡೋಣ ನೆಕ್ಸ್ಟ್ ಆಗುತ್ತೆ. ಚೆನ್ನಾಗಿತ್ತು ಈ ಸೀಟ್, ಒಂಥರ ಚೆನ್ನಾಗಿತ್ತು, ಕುಷನಿಂಗ್ ಸೀಟು ತುಂಬ ಚೆನ್ನಾಗಿತ್ತು. ನೋಡೋಣ. ಕಾರ್ತಿಕ್ ಹೊಲ್ಟ, ಧನುಷ್ ಹೊಲ್ಟ, ಕಾರ್ತಿಕ್ ಹೊಲ್ಟ. 11 ಗಂಟೆ ಆಗೈತೆ ಇನ್ನು. ಇವಾಗ ಡೀಲ್ ಆಯಿತು, ಕ್ಯಾಶ್ ಎಲ್ಲ ಕೈ ಕೊಟ್ಟರು, ಮುಗೀತು. So Maya got sold, last ride in Maya. Full ಖುಷಿ ಅವರು ಮೈಸೂರಿಂದ ಬಂದವರು. Oh man, Maya sale ಆಗೋಯ್ತು ನೋಡಿ, ಹೋಗ್ತಾಯ್ತು ಲಾಸ್ಟ್. ಇನ್ನೇನು ಎಲ್ಲಿ ಕಾಣಿಸುತ್ತೆ, ದೂರ ಹೋಗ್ತಾಯ್ತು, ತುಂಬ ದೂರ. Man, we gonna miss her. ನೋಡಿ ನಡ್ಕೊಂಡು ಹೋಗ್ತಾರಿವಲ್ಲೋ, ನನ್ನ ಮಕ್ಕಳು ನಗ್ತಾರೆ. ಓಕೆ, maya ಹೋಯ್ತು, ಇಲ್ಲಿಗೆ ಕತೆ ಮುಗೀತು. ಕಾಣಿಸ್ತೇನೆ ಇಲ್ಲ ಕಣ ಗಾಡಿ, ಅದು ಹೊಟ್ಟೆ ಹೋಯ್ತು. ನೋಡ್ರ ನೋಡು, ಲಾಸ್ಟ್ಗೆ ಆಕ್ಟಿವಾದಲ್ಲಿ ಹಚ್ತಾರಿರಲ್ರು.
ಲಾಸ್ಟಿಗೆ ಆಗ್ತೀವಲ್ಲ ಗತಿ ಜೀವನದಲ್ಲಿ.
ಅಯ್ಯೋ, ನಾವು ಕಾಣಿಸ್ಲಿಲ್ಲ, ಹೊಟ್ಟೆ ಹೋದ್ರು ನೋಡಿ, ಹೋಯ್ತು. ಇಲ್ಲಿಗೆ ಜರ್ನಿ ಮುಗೀತು, Maya journey. We gonna continue in our new journey. So ನೋಡಿದ್ರಲ್ಲ, ಒಯ್ದೇ ಹೊಟ್ಟಾಯ್ತು, ದೂರ ಹೋಗ್ಬಿಟ್ಟೈತೆ, ತುಂಬ ದೂರ, ನಮಗೆ ಕಾಣಿಸಲ್ಲ ಕೊನೆಗಿನ maya. Okay, thank you, ಎಲ್ಲ ಸಪೋರ್ಟ್ ಮಾಡಿದ್ರು ರೆಸ್ಟೋರೇಷನ್ ಇಲ್ಲಿವರೆಗೂ. We gonna miss sir. Genuine owner ಪಾಪ ಸ್ಟಾಕ್ ಇಟ್ಕೊಂತಾರಂತೆ, ಮೈಸೂರಿಂದ ಬಂದವರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಇಲ್ಲಿಗೆ maya journey close.